ನಮಸ್ತೆ ಸ್ನೇಹಿತರೆ, Sri ಕಲ್ಪತರು ಮಡಿಲಲ್ಲಿ ಈ ನಮ್ಮ ಸಾಮಾಜಿಕ ಜಾಲತಾಣಕ್ಕೆ ತಮಗೆಲ್ಲರಿಗೂ ಸ್ವಾಗತ ಸುಸ್ವಾಗತ. ನಾನು ನಿಮ್ಮ ಮನೆ ಮಗಳು. ಈ ದಿನ ನಾನು ಬ್ಯಾಂಕ್ಗಳಿಗೆ ಕೋಟ್ಯಾಂತರ ರೂಪಾಯಿಗಳ ಆದಾಯ ಹರಿದು ಬರ್ತಿದೆ. ಇದು ಯಾವ ಮುಖಾಂತರ ಬರ್ತಿದೆ ಅಂದರೆ, ತಮ್ಮ ನಾವು ನಮ್ಮಂಥ ಗ್ರಾಹಕರುಗಳು ನಮಗೆ ಗೊತ್ತಿಲ್ಲದಂಗೆ ನಾವು ಪಾವತಿಸುವ ಯಾವುದಾದ್ರೂ ಒಂದು ಸೇವಾ ಶುಲ್ಕ ಅಂತ ನಾವು ಆ ಹಣವನ್ನು ಪಾವತಿಸ್ತೀವಲ್ಲ, ಈ ಪಾವತಿಸುವ ಈ ಸೇವಾ ಶುಲ್ಕದಿಂದನೇ ಅವ್ರಿಗೆ ಕೋಟ್ಯಾಂತರ ರೂಪಾಯಿ ಲಾಭ ಬರ್ತಿದೆ. ಇದು ಯಾವ ಥರ ಬರ್ತಾ ಇದೆ ಅನ್ನೋದನ್ನು ನಾನು ವಿವರವಾಗಿ ತಿಳಿಸ್ತಾ ಇದ್ದೀನಿ, ಬನ್ನಿ. ಅದಕ್ಕೂ ಮೊದಲು ಈ ನಮ್ಮ ಸಾಮಾಜಿಕ ಜಾಲತಾಣವನ್ನು ಇನ್ನೂ ಚಂದಾದಾರರಾಗಿಲ್ಲ ಎಂದರೆ ದಯವಿಟ್ಟು ಚಂದಾದಾರರಾಗಿ ಎಂದು ಹೇಳುತ್ತಾ ತಮ್ಮಲ್ಲಿ ಮನವಿ ಮಾಡಿಕೊಳ್ಳುತ್ತಿದ್ದೇನೆ. ನಾನು ಮೊನ್ನೆ ಬ್ಯಾಂಕಿಗೆ ಹೋಗಿದ್ದೆ ನನ್ನ ಮಗನ ವಿಚಾರದಲ್ಲಿ. ಅಲ್ಲಿ ಹೋದಾಗ ನನ್ನ ಮಗನ್ನ ಅವ್ರನ್ನ ಹೋಗಿ ಕೇಳಿದೆ ನಾನು, ನಮ್ಮ ಮಗನ ಅಕೌಂಟಲ್ಲಿ, ಏಕೆಂದರೆ ನನ್ನ ಮಗನಿಗೆ ಗೂಗಲ್ ಪೇನೂ ಆಗ್ತಾಯಿಲ್ಲ, ಮತ್ತು ಒಂದು ಮೊಬೈಲಿಂದ ಈ ಇವತ್ತಿನ ದಿನ ಎಲ್ಲೋದ್ರೂ ಡಿಜಿಟಲ್ ತಂತ್ರಾಂಶದಿಂದ ನಡೀತಾ ಇದೆ. ಹಾಗಾಗಿ ಅವನಿಗೆ ತಂತ್ರಾಂಶದಿಂದನೂ ದುಡ್ಡನ್ನು ಒಂದು ಕಡೆಯಿಂದ ಇನ್ನೊಂದು ಕಡೆಗೆ ವರ್ಗಾವಣೆ ಮಾಡೋಕ್ಕಾಗ್ತಿಲ್ಲ. ನಾನು ಕೇಳಿದೆ, ಈ ಅಕೌಂಟಲ್ಲಿ ಯಾವ ನಂಬರ್ ಇದೆ ಅಂತ ಕೇಳಿದೆ. ಅವ್ರು ಕೇಳಿದ್ರೆ ಅವರು ಸಿಟ್ಕೊಳ್ತಾರೆ. ಇಲ್ಲಿ ನಾವು ನಮ್ಮ ಅಕೌಂಟ್ ಇಲ್ಲಿ ಇಲ್ಲಿ ಇರೋದು ಬ್ಯಾಂಕಲ್ಲಿ ಸ್ವಲ್ಪ ಹೋಗಿ ಕೇಳಿದ್ರೆ, ಯಾರನ್ನು ಕೇಳಿದ್ರು ಸಿಟ್ಕೊಳ್ತಾರೆ, ಮ್ಯಾನೇಜರ್ ಒಬ್ರನ್ನ ಬಿಟ್ಟು. ಅವ್ರ ಹತ್ರ ಹೋಗಿ ಇವ್ರ ಹತ್ರ ಹೋಗಿ ನಮ್ಮ ಹತ್ರನೇ ಬರ್ತೀರಾ ಅಂತ. ಅದರಲ್ಲಿ ಎಸ್ಪೆಷಲಿ ಇಬ್ಬರು ವ್ಯಕ್ತಿಗಳು ಆ ಥರ ಸಿಟ್ಕೊಳ್ತಾರೆ. ಆಮೇಲೆ ಅವ್ರ ಹತ್ರನೇ ಅಂತೆ ಚೇಂಜ್ ಮಾಡಿಸ್ಬೇಕಾಗಿರೋದು, ಗೊತ್ತಿಲ್ಲ. ಹಾಗಾಗಿ ನಾನು ಸಿಟ್ಕೊಂಡ್ರು ಸಿಟ್ಕೊಂಡಿದ್ದಕ್ಕೆ ಓ ಎಲ್ಲೋ ಏನೋ ಬೇರೆ ನಂಬರ್ ಇರ್ಬೋದೇನೋ ನಮ್ಮ ಅಕೌಂಟಲ್ಲಿ, ನಾವೇ ತಪ್ಪಾಗಿ ತಿಳ್ಕೊಂಡಿದ್ದೀವೇನೋ ಅಂತ ಅಂದ್ಕೊಂಡು ನಾನು ಕೇಳಿದ್ದೆ, ನಮ್ಮ ಈ ಅಕೌಂಟಿಗೆ ಈ ನಂಬರ್ ಬರಬೇಕು, ಇದಿದೆಯಾ ಅಂತ. ಅವ್ರು ನೋಡಿದ್ರು, ನೋಡ್ಬಿಟ್ಟು ಇಲ್ಲ, ಈ ನಂಬರ್ ಇಲ್ಲ ಅಂತ ಅಂದರು. ಸಿಟ್ಕೊಂಡ್ರು ಪ ಅವ್ರ ಹತ್ರನೇ ಹೋಗ್ಬೇಕಲ್ಲ, ಅವ್ರು ಎಷ್ಟು ಸಿಟ್ಕೊಂಡ್ರು ನಾವು ಅವ್ರ ಹತ್ರನೇ ಹೋಗ್ಬೇಕು ಕೆಲಸ ಆಗಬೇಕಾದ್ರೆ. ಅವರಂದರು, ಹಾಗಂತ ಎಲ್ಲ ಬ್ಯಾಂಕಲ್ಲಿ ಇರೋರೆಲ್ಲ ಸಿಟ್ಕೊಳ್ತಾರೆ ಅಂತ ನಾನು ಹೇಳಲ್ಲ, ಎಲ್ಲೋ ಕೆಲವರು ಒಂದು ಒಬ್ಬರು ಇಬ್ಬರು ಈ ಥರ ಇರ್ತಾರೆ. ಈ ಅಕೌಂಟಲ್ಲಿ ಈ ನಂಬರ್ ಬರಬೇಕಲ್ಲ, ಏನು ಮಾಡಬೇಕು ಅಂದೆ. ಒಂದು ಫಾರಮ್ ಕೊಟ್ಟರು, ತಗೊಳ್ಳಿ ಇದನ್ನ ಫಿಲಪ್ ಮಾಡಿಬಿಟ್ಟು ಕೊಡಿ ಅಂದರು. ಆಯಿತು ಅಂತ ನಾವು ಫಿಲಪ್ ಮಾಡಿಬಿಟ್ಟು ಕೊಟ್ವಿ. ಕೊಟ್ಟಾಗ ನೂರೈವತ್ತು ರೂಪಾಯಿ ದುಡ್ಡು ಕೊಡಿ ಅಂತ ಕೇಳಿದ್ರು. ಯಾಕೆ ಅಂದ್ವಿ, ಈ ನಂಬರ್ ಚೇಂಜ್ ಆಗಬೇಕಾದ್ರೆ ನೀವು ನೂರೈವತ್ತು ರೂಪಾಯಿ ದುಡ್ಡು ಕೊಡಬೇಕು.
ಆಮೇಲೆ ನಾವು ದುಡ್ಡು ಕೊಟ್ಟಿದ್ದಾಯಿತು. ಆದರೆ ಅವರು ಟೈಪ್ ಮಾಡಿದ್ರು. ಟೈಪ್ ಮಾಡಬೇಕಾದ್ರೆ ನಾನಲ್ಲಿ ಅಪ್ಲಿಕೇಶನಲ್ಲಿ ಬರ್ಕೊಟ್ಟಿದ್ನಲ್ಲ ಅರ್ಜಿಲಿ, ಆ ನಂಬರ್ ನೋಡಿ ಮಾಡಲಿಲ್ಲ, ಬಾಯಲ್ಲಿ ಹೇಳಿ ಅಂದರು. ನಾನು ಬಾಯಲ್ಲಿ ಹೇಳಿದೆ. ಹೇಳಿದಾಗ ಅವ್ರು ಏನು ಮಾಡಿದರು, ಇದು ಟೈಪ್ ಮಾಡಿದ್ರು. ಟೈಪ್ ಮಾಡಿಬಿಟ್ಟು ಆಯಿತು, ಇಪ್ಪತ್ನಾಲ್ಕು ಗಂಟೆ ಒಳಗೆ ಬರುತ್ತೆ, ಹೋಗಿ ನಿಮ್ಮದು ಗೂಗಲೆಲ್ಲ ಆ್ಯಕ್ಟಿವ್ ಆಗುತ್ತೆ ಅಂದರು. ಆಯಿತು ಅಂದ್ಕೊಂಡು ನಾವು ಬಂದ್ವಿ. ಬಂದ್ಬಿಟ್ಟು ಮತ್ತೆ ನಾವು ನೋಡಿದ್ರೆ ಅದು ನಮಗೆ ಆ ನಂಬರು ಅವರು ಫೀಡ್ ಮಾಡಿದ್ರಲ್ಲ, ಅದು ಮತ್ತೆ ಪುನಃ ತಪ್ಪಾಗಿದೆ. ಅದನ್ನು ನಾನೀಗ ಸರಿ ಮಾಡಿಸ್ಕೋಬೇಕು ಅಂದರೆ ಮತ್ತೆ ನೂರೈವತ್ತು ರೂಪಾಯಿ ದುಡ್ಡು ಕೊಡಬೇಕು ಅಂತ ಹೇಳ್ತಾ ಇದ್ದಾರೆ. ನಾವು ನೂರೈವತ್ತು ಮೊದಲು, ಎರಡನೇ ಸಲ ನೂರೈವತ್ತು, ಮುನ್ನೂರು ರೂಪಾಯಿ. ಒಂದು ಫೋನ್ ನಂಬರ್ ಬದಲಾವಣೆಗೆ ಮುನ್ನೂರು ರೂಪಾಯಿ ಅಂದರೆ ಆವಾಗ ನಾನು ಬೇರೆ ಬೇರೆ ಕಡೆ ಎಲ್ಲ ಪೇಪರ್ನ ಕಲೆಕ್ಟ್ ಮಾಡಿದೆ, ಬೇರೆ ಬೇರೆ ಕಡೆ ಎಲ್ಲ ವಿಷಯಗಳನ್ನ ತಿಳ್ಕೊಳ್ಳೋಕೆ ಹೋದೆ. ಬ್ಯಾಂಕಲ್ಲಿ ಇವರು ಸೇವಾ ಶುಲ್ಕ ಅಂತ ತಗೊಳ್ಳೋದು ಯಾವುದ್ಯಾವುದು ಎಷ್ಟೆಷ್ಟು ಹೇಗೆ ಹೇಗೆ ತೊಗೋತಾರೆ ಅಂತ ಆವಾಗ ನಂಗೆ ತಗೊಂಡಾಗ ನನಗೆ ಆಶ್ಚರ್ಯ ಆಯಿತು. ಅದು ಕೋಟಿ ಕೋಟ್ಯಾಂತರ ರೂಪಾಯಿ ದುಡ್ಡು ಅವರಿಗೆ ನಮ್ಮ ಹತ್ರ ಗ್ರಾಹಕರಿಂದ ವಸೂಲಿ ಮಾಡ್ತಿರೋ ಸೇವಾ ಶುಲ್ಕದಿಂದನೇ ಬರ್ತಾಯಿದೆ. ಬನ್ನಿ ಅದ್ರ ಬಗ್ಗೆ ಒಂದು ಕಣ್ಣಾಡ್ಸೋಣ.
ಇಮೇಲ್ I D ಸೇರ್ಪಡೆ ಅಥವಾ ಅಪ್ಡೇಟಿಗೆ ಐವತ್ತೊಂಬತ್ತು ರೂಪಾಯಿ ತೊಗೊಳ್ತಾರೆ. ಹೆಸರು ತಿದ್ದುಪಡಿ, ವಿಳಾಸ ಬದಲಾವಣೆ, ಬ್ಯಾಂಕ್ ಖಾತೆ ವರ್ಗಾವಣೆ, ಪಾನ್ ಸಂಖ್ಯೆ ಸೇರ್ಪಡೆಗೆ ಅವರು ಐವತ್ತೊಂದು ರೂಪಾಯಿ ತೊಗೋತಾರೆ. ಆಮೇಲೆ ಒಂದು ಐದು ಹಾಳೆ ಇರೋಂಥ ಒಂದು ಚೆಕ್ ಪುಸ್ತಕ ನಾವೇನೋ ತೊಗೋತೀವಿ ಅಂದರೆ ನಾಲ್ಕು ರೂಪಾಯಿ ತೊಗೊಳ್ತಾರೆ. ಒಂದು ಹಳೆ ಎ ಟಿ ಎಮ್ ಕಾರ್ಡ್ ಇದೆಯಲ್ಲ, ಅದನ್ನು ನಿಲ್ಲಿಸಬೇಕು, ಬ್ಲ್ಯಾಕ್ ಮಾಡಬೇಕು ಅಂದರೆ ನೂರ ಎಪ್ಪತ್ತೇಳು ರೂಪಾಯಿ ತೊಗೋತಾರೆ. ಹೊಸ ಎ ಟಿ ಎಮ್ ಕಾರ್ಡು ಅದನ್ನ ನಾವು ತೊಗೊಂಡ್ರೆ ವಾರ್ಷಿಕ ಕ್ಲಾಸಿಕ್ ಆದರೆ ಇನ್ನೂರ ಮೂವತ್ತಾರು ರೂಪಾಯಿ ತೊಗೋತಾರೆ.
ಪ್ಲ್ಯಾಟಿನಮ್ ಆದರೆ ಐನೂರ ತೊಂಬತ್ತು ರೂಪಾಯಿ ತೊಗೋತಾರೆ.
ಮೊದಲು ಬ್ಯಾಂಕ್ ಸಿಬ್ಬಂದಿ ನೌಕರರಿಗೆ ಬ್ಯಾಂಕ್ ಖಾತೆ ವ್ಯವಹಾರದಲ್ಲಿ ವಿನಾಯಿತಿ ಇತ್ತಂತೆ. ಗೃಹ ಸಾಲ ಸೇರಿ ಇತರ ಸೌಲಭ್ಯದಲ್ಲೂ ಸಹ ವಿವಿಧ ಸೌಲಭ್ಯಗಳು ಇದ್ದವಂತೆ. ಈಗ ಎಲ್ಲವನ್ನೂ ಕಡಿತ ಮಾಡಲಾಗಿದೆ ಎಂದು ಬ್ಯಾಂಕ್ ಮ್ಯಾನೇಜರ್ ಒಬ್ಬರೇ ಅವರ ಅಸಹಾಯಕತೆಯನ್ನು ಹೇಳ್ಕೊಂಡಿದ್ದಾರೆ.
ಇದು ಬ್ಯಾಂಕ್ನಿಂದ ಆಗ್ತಾ ಇರೋದಲ್ವಂತೆ, ಬ್ಯಾಂಕ್ನ ತಂತ್ರಾಂಶದಲ್ಲೇ ಈ ರೀತಿ ಆಗಬೇಕು ಅನ್ನೋದು ಒಂದು ವ್ಯವಸ್ಥೆ ಮಾಡಿದ್ದಾರಂತೆ.
ಆರ್ ಬಿ ಐ ಮಾಹಿತಿ ಪ್ರಕಾರ ಎಲ್ಲ ಬ್ಯಾಂಕುಗಳು ಸೇರಿ ನಮ್ಮ ದೇಶದಲ್ಲಿ ಸುಮಾರು ಮುನ್ನೂರು ಕೋಟಿಯಷ್ಟು ಬ್ಯಾಂಕ್ ಖಾತೆ ಇದ್ದಾವಂತೆ. ಅದರಲ್ಲಿ ಸುಮಾರು ಆ ಖಾತೆಗಳಲ್ಲಿ ಹತ್ತು ಪರ್ಸೆಂಟ್ ಗ್ರಾಹಕರು ವರ್ಷಕ್ಕೊಮ್ಮೆ ಬ್ಯಾಂಕ್ನಿಂದ ಯಾವುದಾದರೂ ಹೆಚ್ಚುವರಿ ಸೇವೆ ಪಡೆದರೆ ಮೂವತ್ತು ಕೋಟಿ ಖಾತೆಗಳಿಗೆ ತಲಾ ಐವತ್ತೊಂಬತ್ತು ರೂಪಾಯಿನಂತೆ ಶುಲ್ಕ ಲೆಕ್ಕ ಹಾಕಿದ್ರೂ ಸಹ ಗ್ರಾಹಕರ ಸೇವಾ ಶುಲ್ಕವೇ ಒಂದು ಸಾವಿರದ ಏಳ್ನೂರ ಎಪ್ಪತ್ತು ಸಾವಿರ ಕೋಟಿ ರು ಜಿಲ್ಲಾ ಹಂತದಲ್ಲಿಯೇ ರಾಷ್ಟ್ರೀಕೃತ ಬ್ಯಾಂಕುಗಳು ಲಕ್ಷಾಂತರ ಗ್ರಾಹಕರುಗಳನ್ನು ಹೊಂದಿರುತ್ತವೆ.
ಆಗುತ್ತದೆ.
ಸೇವಾ ಶುಲ್ಕದ ಹೆಸರಿನಲ್ಲಿ ಜಿಲ್ಲಾ ಮಟ್ಟದಲ್ಲಿಯೇ ಬ್ಯಾಂಕುಗಳು ಇಷ್ಟೊಂದು ಕೋಟ್ಯಾಂತರ ರು ಸಂಗ್ರಹಿಸುತ್ತಿದ್ದರೆ ಅವರೇನು ಗ್ರಾಹಕರಿಗೆ ಕೊಡುವ ಸಾಲದ ಬಡ್ಡಿ ದರ ಸಹ ಕಡಿಮೆ ಮಾಡಿಲ್ಲ. ಗ್ರಾಹಕರ ಠೇವಣಿ ಮೇಲಿನ ಬಡ್ಡಿಯೂ ಸಹ ಏರಿಸಿಲ್ಲ. ಮತ್ತು ಬ್ಯಾಂಕ್ ವ್ಯವಹಾರಗಳೆಲ್ಲವೂ ಈಗ ಡಿಜಿಟಲ್ ಆಗಿದೆ. ಆದರೂ ಎಲ್ಲದಕ್ಕೂ ಶುಲ್ಕ ಮಾತ್ರ ವಸೂಲಿ ಮಾಡ್ತಾ ಇದ್ದಾರೆ. ಡಿಜಿಟಲ್ ವ್ಯವಸ್ಥೆಯಿಂದ ಬ್ಯಾಂಕುಗಳಿಗೆ ನಿರ್ವಹಣಾ ವೆಚ್ಚ ಕಡಿಮೆ ಆಗಿದೆ. ಕಡಿಮೆ ಆಗಿದ್ರೂ ಸಹ ಗ್ರಾಹಕರಿಗೆ ಅದರಿಂದ ಯಾವುದೇ ಥರವಾದ ಉಪಯೋಗ ಆಗಿಲ್ಲ. ಸೈಬರ್ ಕಳ್ಳರ ಹಾವಳಿಯಿಂದ ತಪ್ಪಿಸಿಕೊಳ್ಳುವ ಸಲುವಾಗಿ ಗ್ರಾಹಕರು ಪರದಾಡುವ ಸಂದರ್ಭದಲ್ಲಿಯೂ ಸಹ ಗ್ರಾಹಕರ ಪ್ರತಿ ಸೇವೆಗೂ ಸೇವಾ ಶುಲ್ಕ ಪಾವತಿಸಲೇಬೇಕು. ಇತ್ತೀಚಿನ ದಿನಗಳಲ್ಲಿ ಆಧಾರ್ ಕಾರ್ಡ್ ಅಪ್ಡೇಟ್ ಮಾಡಿಸ್ಕೋಬೇಕು ಅಂತ ಜನ ಬ್ಯಾಂಕಿಗೆ ವಿಧಿ ಇಲ್ದಲೇ ಹೋಗಬೇಕಾಗಿ ಬಂತು. ಅದು ಕಾನೂನೇ ಆಯಿತು. ಆವಾಗ ಅಲ್ಲಿ ಬ್ಯಾಂಕಲ್ಲಿ ನಮ್ಮ ಖಾತೆಗೆ ಆಧಾರ್ ಕಾರ್ಡನ್ನ ಅಪ್ಡೇಟ್ ಮಾಡಿಸ್ಕೋಬೇಕಾದ್ರೆ ನಾವು ಕೊಟ್ಟಂತಹ ಹಣ ಐವತ್ತೊಂಬತ್ತು ರೂಪಾಯಿ. ನಾವು ಸೇವಾ ಶುಲ್ಕದ ನೆಪದಲ್ಲಿ ಪಾವತಿ ಮಾಡುವಂಥ ಈ ಸೇವಾ ಶುಲ್ಕದ ಹಣದ ಬಗ್ಗೆ ಏನು ಹೇಳಬೇಕು ಅಂತಲೇ ಗೊತ್ತಾಗ್ತಿಲ್ಲ. ಅದನ್ನು ನಿಮ್ಗೆ ಗೊತ್ತಿದ್ದರೆ ನೀವು ಕಮೆಂಟ್ ಮಾಡಿ ತಿಳಿಸಿ. ನನಗೆ ಇಲ್ಲಿವರೆಗೂ ಈ ದೃಶ್ಯ ಮಾಡೋಕ್ಕೆ ಅವಕಾಶ ಕೊಟ್ಟಂತಹ ನಿಮ್ಮೆಲ್ಲರಿಗೂ ನಾನು ಮತ್ತೊಮ್ಮೆ ಧನ್ಯವಾದಗಳನ್ನು ಅರ್ಪಿಸುತ್ತಾ ನಾನು ಈ ದೃಶ್ಯವನ್ನು ಮುಗಿಸುತ್ತಿದ್ದೇನೆ. ಅಲ್ಲಿಯವರೆಗೂ ಈ ಮಾಧ್ಯಮವನ್ನು ಇನ್ನೂ ಚಂದಾದಾರರಾಗಿಲ್ಲ ಎಂದರೆ ಸಬ್ಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.